ನಮಸ್ಕಾರ, ಹಲೋ ಸ್ನೇಹಿತರೆ, ನಾನು Sowmya Abhinav ಮಾತಾಡ್ತಾ ಇರೋದು. ನಾನು ಎಲ್ಲರೂ ಹೇಗಿದ್ದೀರಾ, ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಹೇಳಿ ಭಾವಿಸ್ತೀನಿ. ಹಾಗೆ ನಾನು ಕೂಡ ಚೆನ್ನಾಗಿದ್ದೀನಿ ಫ್ರೆಂಡ್ಸ್. ನಾನು ಕೊಡೋ ಇನ್ಫಾರ್ಮೇಷನ್ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಆಗೋದನ್ನು ಕೂಡ ಮರಿಬೇಡಿ ಫ್ರೆಂಡ್ಸ್. ನನಗೆ ಈ ಈ ವಿಚಾರ ಆ್ಯಕ್ಚುಲಿ ನಿನ್ನೆ ಮೊನ್ನೆಯಿಂದನೇ ಆಗ್ತಾಯಿದೆ. ಸೊ ನನಗೆ ಹುಷಾರಿರಲಿಲ್ಲ, ಅದರಿಂದ ನಾನು ವೀಡಿಯೋ ಮಾಡೋಕ್ಕಾಗಲಿಲ್ಲ ಫ್ರೆಂಡ್ಸ್. ಈಗ ವಿಷಯಕ್ಕೆ ಬರೋಣ. ನಾನು ಹಿಂದಿನ ವಿಡಿಯೋದಲ್ಲಿ ಹೇಳಿದ್ದೆ, ಮೈಸೂರಿನ ಮಹಿಳೆಯರಿಗೆ ಹದಿನಾಲ್ಕನೇ ಕಂತು ಗೃಹಲಕ್ಷ್ಮಿ ಕಂತು ಇನ್ನೂ ಜಮಾ ಆಗಿಲ್ಲ ಅಂತ ಹೇಳಿ ಹೇಳಿದ್ದೆ ಫ್ರೆಂಡ್ಸ್. ಹೌದು, ಆ ದಿನ ಅದು ಜಮಾ ಆಗಿರಲಿಲ್ಲ. ಮೊನ್ನೆಯಿಂದ ಬರ್ತಾಯಿದೆ. ಮೈಸೂರಿನ ಮಹಿಳೆಯರಿಗೆ ಮೊನ್ನೆಯಿಂದ ಅವರ ಖಾತೆಗೆ ಗೃಹಲಕ್ಷ್ಮಿ ಹದಿನಾಲ್ಕನೇ ಕಂತು ಜಮಾ ಆಗ್ತಾಯಿದೆ ಫ್ರೆಂಡ್ಸ್. ಇನ್ನೂ ಕೆಲವ್ರಿಗೆ ಇನ್ನೂ ಇನ್ನೂ ಕೆಲವ್ರಿಗೆ ಬಂದಿಲ್ಲ ಅದು, ಇನ್ನೂ ಕೆಲವ್ರಿಗೆ ಬಂದಿಲ್ಲ. ಅಂದರೆ ಏಯ್ಟಿ ಪರ್ಸೆಂಟೇಜ್ ಮೈಸೂರಿನ ಜನತೆಗೆ, ಒಂದು ಎಂಬತ್ತು ಪರ್ಸೆಂಟಷ್ಟು ಮೈಸೂರಿನ ಜನತೆಗೆ ಮಹಿಳೆಯರಿಗೆ ಅವ ಅವರ ಖಾತೆಗೆ ಗೃಹಲಕ್ಷ್ಮಿ ಹದಿನಾಲ್ಕನೇ ಕಂತು ಜಮಾ ಆಗಿದೆ ಫ್ರೆಂಡ್ಸ್. ಅವರು ತುಂಬ ಖುಷಿಯಲ್ಲಿದ್ದಾರೆ. ಹಾಗೆ ಇನ್ನೂ ಕೆಲವ್ರಿಗೆ ಇನ್ನೂ ಕೆಲವ್ರಿಗೆ ಒಂದು ಹತ್ತು ಪರ್ಸೆಂಟಷ್ಟು ಜನಕ್ಕೆ ಇನ್ನೂ ಮಹಿಳೆಯ ಇನ್ನೂ ಗೃಹಲಕ್ಷ್ಮಿ ಹದಿನಾಲ್ಕನೇ ಕಂತು ಅವರ ಖಾತೆಗೆ ಜಮಾ ಆಗಿಲ್ಲ. ಸೊ ಹಾಗಾಗಿ ಏನಂದರೆ ಇನ್ನೂ ಒಂದು ವಾರದ ಒಳಗಡೆ ಅದು ಜಮಾ ಆಗ್ಬೋದು ಫ್ರೆಂಡ್ಸ್. ಇನ್ನು ಒಂದು ಎರಡು ದಿನದಲ್ಲೇ ಈ ಕಂತು ಹದಿನಾಲ್ಕನೇ ಕಂತು ಕೆಲವು ಯಾರ್ಯಾರಿಗೆ ಜಮಾ ಆಗಿಲ್ಲ ಅವ್ರಿಗೆಲ್ಲ ಬರುತ್ತೆ ಫ್ರೆಂಡ್ಸ್. ಯಾರ್ಯಾರಿಗೆ ಬಂದಿಲ್ಲ ಅವ್ರಿಗೆ ಇನ್ನು ಇನ್ನು ಹದಿನೈದನೇ ಹದಿ ಹದಿನೈದನೇ ಕಂತು ಇನ್ನೂ ಒಂದು ವಾರ ಬಿಟ್ಟು ಬರುತ್ತೆ ಫ್ರೆಂಡ್ಸ್. ಅದು ಅದು ಏನು ವರಿ ಮಾಡೋದು ಬೇಡ. ಇದು ಗೃಹಲಕ್ಷ್ಮಿ ಹಣ ಮತ್ತು ಫ್ರೀ ಬಸ್, ವಿದ್ಯುತ್ ಫ್ರೀ, ಇದು ಯಾವುದು ಕೂಡ ನಿಲ್ಲಲ್ಲ. ಕಾಂಗ್ರೆಸ್ ಕೊಟ್ಟಿರೋ ಯಾವುದು ಐದು ಗ್ಯಾರಂಟಿಗಳು ಕೂಡ ಯಾವತ್ತೂ ನಿಲ್ಲಲ್ಲ. ಅದು ಅದು ಯಾವಾಗ ಐದು ವರ್ಷ ಅಂತೂ ಖಂಡಿತ ಇದ್ದೇ ಇರುತ್ತೆ. ಕೆಲವರೆಲ್ಲ ಹೇಳ್ತಾರಲ್ಲ, ಈ ತಿಂಗ್ ಈ ವರ್ಷ ಲಾಸ್ಟ್ ಕೊಡೋದು ಗೃಹಲಕ್ಷ್ಮಿ ಹಣ, ವಿದ್ಯುತ್ ಬಿಲ್ಲು ಅಷ್ಟೇ ಫ್ರೀ ಇರಲ್ಲ, ಫ್ರೀನೂ ಇರಲ್ಲ, ಇನ್ನು ಕೆಲವು ದಿನ ಅಷ್ಟೇ ಅಂತ. ಮತ್ತು ಹಾಗೆ ಬಸ್ ಕೂಡ ಫ್ರೀ. ಇನ್ನು ಕೆಲವರೆಲ್ಲ ಹೇಳ್ತಾಯಿದ್ರು ನೆಕ್ಸ್ಟ್ ಮಂತಿಂದ ಇರಲ್ಲ, ನೆಕ್ಸ್ಟ್ ಮಂತಿಂದ. ಸೊ ಅದೆಲ್ಲ ಮಾಡೋಕ್ಕಾಗಲ್ಲ. ಯಾಕಂದರೆ ನಾವೆಲ್ಲ ವೋಟ್, ಎಲ್ಲ ಮಹಿಳೆಯರು ವೋಟ್ ಮಾಡಿದ್ದೇ ಈ ಥರ ಫ್ರೀ ಕೊಡ್ತಾಯಿದ್ದಾರೆ ಅನ್ನೋ ಆಫರ್ ಮೇಲೆ ಅವ್ರ ಆಮಿಷ ಏನು ಕೊಟ್ಟಿದ್ರು ಅದ್ರ ತಕ್ಕಂತೆ ಅವ್ರು ನಡ್ಕೋತಾರೆ ಅಂತಲೇ ನಾವು ಅವ್ರಿಗೆ ವೋಟ್ ಹಾಕಿರೋದು ಫ್ರೆಂಡ್ಸ್. ಸೊ ಹೀಗಾಗಿ ಅದು ಐದು ವರ್ಷಗಳ ಕಾಲ ಇದ್ದೇ ಇರುತ್ತೆ. ಈಗ ಸಿದ್ದರಾಮಯ್ಯ ಅವರು ಹೋದರು, ನೆಕ್ಸ್ಟು ಡಿ ಕೆ she ಅವರು ಕೂಡ ಬರ್ಬೋದು. ಅವರು ಬಂದ್ರೂ ಇವೆಲ್ಲ ಗ್ಯಾರಂಟಿಗಳು ನಡೀದೇ ನಡಿಬೇಕು ನಡೀದೇ ನಡಿಬೇಕಲ್ವ. ಇದನ್ನು ಯಾರೂ ತಪ್ಸೋಕ್ಕೂ ಆಗಲ್ಲ. ಸ್ವಲ್ಪ ದಿನ ಲೇಟ್ ಆಗ್ಬೋದು ಅಷ್ಟೇ. ಕೆಲವು ಮಹಿಳೆಯರಿಗೆ ಹಣ ಜಮಾ ಆಗೋದೆಲ್ಲ ಲೇಟ್ ಆಗ್ಬೋದು. ಈಗಲೂ ನಮಗೆ ಬಸ್ಸೆಲ್ಲ ಫ್ರೀ ಇದೆಯಲ್ಲ, ಬಸ್ಸೆಲ್ಲ ಫ್ರೀ ಇದೆ, ನಾವು ಓಡಾಡ್ತಾ ಇದ್ದೀವಿ. ಸೊ ಇದೆಲ್ಲ ಫೆಸಿಲಿಟಿ ಚೆನ್ನಾಗೇ ನಡೀತಾ ಇದೆ. ವಿದ್ಯುತ್ ಕೂಡ ಫ್ರೀ ಬರ್ತಾ ಇದೆ. ಇದು ಕೂಡ ತುಂಬ ಉಪಯೋಗಕ್ಕೆ ಬರ್ತಾಯಿದೆ. ಇದರಿಂದ ಹಣವೂ ಉಳಿತಾಯ ಆಗ್ತಾಯಿದೆ. ಹಾಗೆ ಮಹಿಳೆಯರಿಗೆ, ಮನೆ ಯಜಮಾನಿಗೆ ಕಾಂಗ್ರೆಸ್ ಸರ್ಕಾರ ಎರಡು ಸಾವಿರ ರೂಪಾಯಿನೂ ಕೊಡ್ತಾಯಿದೆ. ಸೊ ಇದು ಇದರಿಂದ ಒಂದು ಒಂದು ತುಂಬ ಸಹಾಯಕಾರಿ ಆಗಿದೆ ಇದು.
ಹಾಗಾಗಿ ನಿಮಗೆ ನಾನು ಕೊಟ್ಟಿದ್ದ ಇನ್ಫಾರ್ಮೇಷನ್ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ಹಾಗೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಕೂಡ ಮರಿಬೇಡಿ ಫ್ರೆಂಡ್ಸ್. Thank you. ನಾನು ಇದೇ ಥರ ಗೃಹಲಕ್ಷ್ಮಿ ಬಗ್ಗೆ ಅಪ್ಡೇಟ್ಸ್ ಕೊಡ್ತಾ ಇರ್ತೀನಿ. Thank you.